ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪು bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಶನಿವಾರ ನೈಟಿಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಶನಿವಾರ ನೈಟು ಹಾಗೆ ಭಾನುವಾರ ಬೆಳಿಗ್ಗೆ ವ್ಲಾಗ್ ಆಗಿರುತ್ತಿದ್ದು. ಸೊ ನಾನು ವೀಡಿಯೋ ಯಾವುದೂ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ನನಗೆ ವೀಡಿಯೋ ಡೈಲಿ ಹಾಕ್ತೀನಿ ಅಂತ ಹೇಳಿದ್ಮೇಲೆ ಈಗ ಬಿಡೋಕ್ಕೆ ಮನ್ಸು ಬರಲಿಲ್ಲ. ಸೊ ಹಂಗಾಗಿ ಇದೊಂದು ಸಿಂಪಲ್ಲಾಗಿ ವೀಡಿಯೋ ಮಾಡ್ಕೊಂಬಂದಿದ್ದೆ. ನೈಟು ರಿಸೆಪ್ಷನ್ ಇತ್ತು. ಸೊ ನಾವು ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ ನಾನು. ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ, ಹಂಗಾಗಿ ನೈಟು ರಿಸೆಪ್ಷನ್ ಇತ್ತು, ನೈಟಿಗೆ ಹೋಗಿದ್ವಿ. ಇನ್ನು ಇವರು ನಮ್ಮ ನಾದಿನಿ ಇದ್ದಾರಲ್ಲ, ಅವ್ರ ನಾದಿನಿಯವರು ಯಜಮಾನ್ರವರು. ತುಂಬ ಚೆನ್ನಾಗಿತ್ತು ರಿಸೆಪ್ಷನ್ನು ಕೂಡ. ಹುಡುಗಿ ಹುಡುಗ ಜೋಡಿ ತುಂಬಾ ಚೆನ್ನಾಗಿತ್ತು. ಇನ್ನು ನಮ್ಮ ಫ್ಯಾಮಿಲಿಯವರೆಲ್ಲ ಕೂಡ ಇಲ್ಲೇ ಇದ್ದರು. ಹಾಗೆಯೇ ಇದೇ ಮದುವೆನಲ್ಲೇ ನಮ್ಮ subscriber ಒಬ್ಬರು ಸಿಕ್ಕಿದ್ರು. ವಿಡಿಯೋ ತುಂಬ ಚೆನ್ನಾಗಿ ಬರ್ತಾಯಿದೆ, ಕಂಟಿನ್ಯೂ ಮಾಡಿರಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿಯಾಯಿತು. ಈ ರೀತಿ ನನ್ನ ವಿಡಿಯೋ ಬಗ್ಗೆ ರೆಸ್ಪಾನ್ಸ್ ಸಿಕ್ಕಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡಬೇಕು ಅನ್ನೋ ಉತ್ಸಾಹನೂ ಬರುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಯೂಟ್ಯೂಬ್ ಶುರು ಮಾಡಿದ್ಮೇಲಂತೂ ನನಗೆ ತುಂಬ ಪ್ರಾಫಿಟ್ ಅಂದರೆ ಏನಂದರೆ, ನನಗೆ ತುಂಬ ಜನ ನನ್ನ ಕೆಲವೊಬ್ಬರು ಗುರ್ತಿಡ್ದು ಮಾತಾಡಿಸ್ತಾರೆ. ಸೊ ಹಂಗಾಗಿ ಇದೊಂದು ಯೂಟ್ಯೂಬಿಂದ ಇದೊಂದೇ ಪ್ರಾಫಿಟ್ ನನಗೆ ಬೇಕಾಗಿದ್ದಿದ್ದು. ಸೊ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಅಂದರೆ ಪರಿಚಯ ಇರ್ತಾರೆ, ಬಟ್ ಕೆಲವೊಬ್ಬರು ಮಾತಾಡ್ಸಿರಲ್ಲ. ಸೊ ಈಗ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ಅವರಾಗ ಅವರೇ ಗುರ್ತಿಡಿದು ಮಾತಾಡಿಸ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ. ಸೊ ಈಗ ಇನ್ನು ನಮ್ಮನೆ ಸುಂದರಿಗಳು ಇವರೆಲ್ಲರೂ ವೀಡಿಯೋ ಫೋಟೋ ಅಂದರೆ ಸಿಕ್ಕಾಪಟ್ಟೆ ಕ್ರೇಜ್ ಇವ್ರುಗಳಿಗೆ. ಹಂಗಾಗಿ ನೋಡಿ, ಇವಳು ನಮ್ಮ ದೊಡ್ಡ ನಾದಿನಿಯವರ ಎರಡನೇ ಮಗಳು. ನಂದು ತೆಗಿಯತ್ತೆ ಅಂತೇಳಿ ಕುಣಿತಾ ಇದ್ಲು. ಕುಣಿಬೇಡ ಇರು, ತೆಗಿತೀನಿ ಅಂತೇಳಿ ನೀಟಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ಇವರು ಅವ್ರ ಅಕ್ಕ, ಈಗ ತೋರಿಸಿದ್ನಲ್ಲ ಆ ಹುಡುಗಿಯರ ಅಕ್ಕ, ನಮ್ಮ ನಾದಿನಿಯವ್ರ ದೊಡ್ಡ ಮಗಳು. ನೀವು ನೋಡಿರ್ತೀರ ಪ್ರೀವಿಯಸ್ ವ್ಲಾಗ್ನಲ್ಲಿ. ನಾನಿನ್ನೂ ಹೊಸ್ದಾಗಿ ಯೂಟ್ಯೂಬ್ ಶುರು ಮಾಡಿರೋದ್ರಿಂದ ಸೊ ಸ್ವಲ್ಪ ನೀಟಾಗಿ ಪರಿಚಯ ಆದಂಗೆ ಆಗುತ್ತಲ್ಲ ಅಂಥೇಳಿ ನಾನು ತೋರಿಸ್ದಾಗಲೆಲ್ಲ ಒಂದೊಂದು ಟೈಮ್ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ತೋರಿಸಿದ್ನಲ್ಲ, ಅವಳ ಹೆಸರು ಜಾಹ್ನವಿ ಅಂತೇಳಿ. ಅತ್ತೆ ನಿನ್ನ ಫೋಟೋನು ತೆಗಿತೀನಿ ಬಾ, ವೀಡಿಯೋ ಮಾಡ್ತೀನಿ ಇರತ್ತೆ ಅಂತೇಳಿ ನಿಲ್ಲಿಸ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡ್ಲು. ಚೆನ್ನಾಗಿತ್ತು. ಒಂಥರ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದು ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ಇವರು ನಮ್ಮ ಮೈದ್ನ, ಅವರು ನಮ್ಮ ಮಾರ್ಗಿತ್ತಿ, ಅವರಿಬ್ಬರನ್ನೂ ಜೋಡಿಯಾಗಿ ತೋರಿಸಿರ್ಲಿಲ್ಲ. ಹೇಗೂ ಮದುವೆಗೆ ಬಂದಿದ್ರಲ್ಲ, ಹಾಗಾಗಿ ಒಂದು ಕ್ಲಿಪ್ ತಗೊಂಡೆ. ಇನ್ನು ಇವರು ಗೊತ್ತೇ ಇರಬೇಕು, ಇವರೇ ನಮ್ಮ ನಾದಿನಿ, ಇವ್ರ ಹೆಸರು ಹೇಮಾ ಅಂತೇಳಿ.
ಇನ್ನು ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ಇನ್ನೇನು ನೈಟ್ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಇದು ಬೆಳಗಿನ ವೀಡಿಯೋ ಆಗಿರುತ್ತೆ. ಬೆಳಗಿನ ವೀಡಿಯೋ ಅಂದರೆ ನಮ್ಮ ಪಕ್ಕದ ಅಂಗಡಿಯವರು ಖಾಲಿ ಮಾಡಿದರು ಅನ್ನಲ್ಲ, ಅವ್ರು ಇವತ್ತು paya pooje ಮಾಡ್ತಾಯಿದ್ರು. paya pooje ಮಾಡಲಿಕ್ಕೋಸ್ಕರ ಅರ್ಚಕರನ್ನು ಕೂಡ ಕರೆಸಿದ್ರು. ಅರ್ಚಕರು ಮತ್ತು ಅಕ್ಕಿ ಒಂದು 5 ಥರದ್ದು 9 ಥರದ್ದು ಏನೋ ಇಟ್ಟಿದ್ದರು. ಸೊ ಅದು ನನಗೆ ಪೂಜೆ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ನನಗೆ ನೋಡಿದ್ದಷ್ಟನ್ನು ಮಾತ್ರ ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ. ಗೊತ್ತಿಲ್ಲದೆ ಏನು ಹೇಳಲ್ಲ, ಬಟ್ ಕಣ್ಣಿಂದ ಏನು ನೋಡಿದ್ದೀನೋ ಅಷ್ಟನ್ನು ಮಾತ್ರ ಹೇಳ್ತೀನಿ. ಒಂದು 9 ಥರದ್ದೇನೋ ಇಟ್ಟಿದ್ದರು. ಅದರಲ್ಲಿ ನವಧಾನ್ಯಗಳು ಅಂತೇನು, ನವಧಾನ್ಯಗಳು ಅಥವಾ 9 ಥರದ ಕಾಳುಗಳು ಈ ಥರದನ್ನೆಲ್ಲ ಜೋಡಿಸಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ಇನ್ನು ಆ ಕಡೆ ಕಳಶ ತರ್ತಾಯಿದ್ದಾರೆ, ಕಳಶ ಹಾಗೆ ಗಂಗೆ ಪೂಜೆ ಮಾಡಲಿಕ್ಕೆ ಅಂತ ಹೋಗಿದ್ರು. ನಲ್ಲಿಲಿ ನೀರು ಬರುತ್ತಲ್ಲ, ಸೊ ಆ ನಲ್ಲಿ ನೀರಿನ ಮುಂದೆ ಎಲ್ಲ ಹತ್ರ ಪೂಜೆ ಮಾಡಬೇಕು, ಗಂಗೆ ಪೂಜೆ ಅಂತೇಳಿ. ಸೊ ಅದನ್ನೆಲ್ಲ ಇವರೆಲ್ಲ ಅವ್ರ ಮನೆಯವರು, ಅಂದರೆ ಅವರ ವೈಫು, ಕಳಶ ಹಿಡ್ದಿರೋರು ಅವರ ವೈಫು, ಇನ್ನು ಉಳಿದಿರೋರೆಲ್ಲ ಅವ್ರ ರಿಲೇಷನ್ಸು. ಇನ್ನು ರಿಲೇಷನ್ಸ್ ಎಲ್ಲನೂ ಗಂಗೆ ತೊಗೊಂಡು ಬಂದಿದ್ದರು. ಇನ್ನು ಈ ಕಡೆ ಅರ್ಚಕರು ಬಾಳೆದೆಲೆನೆಲ್ಲ ಹಾಸಿ ಅದರಲ್ಲಿ ಅಕ್ಕಿನೆಲ್ಲನೂ ತುಂಬಿಸಿ ಕಳಶ ಮತ್ತು ಗಂಗೆ ಇಡಲಿಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಆ್ಯಕ್ಚುಲಿ ಪೂಜೆಗೆ ನನ್ನೂ ಕರೆದಿದ್ರು. ಸೊ ನಾನು ಹೋಗಂಗಿರಲಿಲ್ಲ. ಏನಪ್ಪ ಅಂದರೆ ನಮ್ಮ ಮನೆಯವರ ಅಜ್ಜಿ, ಅಂದರೆ ನಮ್ಮ ಮಾವನವರ ಅಮ್ಮ ತೀರ್ಕೊಂಡಿದ್ರು. ಅಂದರೆ ಶಿಕಾರಿಪುರದ ಹತ್ರ ಬರುತ್ತೆ ಹಿರೇಚೌಟಿ ಅಂತೇಳಿ. ಸೊ ಅಲ್ಲಿ ಇದ್ದಿದ್ದು ಅವರು, ನಮ್ಮ ಅಜ್ಜಿ, ನನಗೂ ಅಜ್ಜಿನೇ ಆಗಬೇಕು. ಸೊ ಅವರು ತೀರ್ಕೊಂಬಿಟ್ಟಿದ್ರು. ಹಂಗಾಗಿ ನಮ್ಮ ಮನೆಗೆ ಸೂತ್ಕ ಇದ್ದಿದ್ದರಿಂದ ಅವರು ಫಸ್ಟ್ ಟೈಮ್ ಪೂಜೆ ಮಾಡ್ತಾಯಿದ್ದಾರೆ ಪಾಪ, paya pooje. ಹಂಗಾಗಿ ಅದು ನಾವು ಹೋಗೋದು ಸರಿ ಬರಲ್ಲ ಅಂತೇಳಿ ನಾನು ಹೋಗಲಿಲ್ಲ. ಸೊ ನಮ್ಮನೆ ಕಿಟಿಗೆಗೂ ಅವ್ರ ಮನೆ ಪೂಜೆಗೂ ಸೇಮ್ ಟು ಸೇಮ್ ಇತ್ತು. ಸೊ ನಾನು ಹಂಗಾಗಿ ನಮ್ಮ ಮನೆ ಕಿಟಿಕೆಯಿಂದನೇ ವಿಡಿಯೋ ಮಾಡಿ ಇದನ್ನು ವಿಡಿಯೋ ಮಾಡಿಕೊಂಡೆ, ವಿಡಿಯೋ ಕ್ಲಿಪ್ಪು. ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡೋಕ್ಕೆ, ಹಂಗಾಗಿ ನಿಮಗೂ ತೋರಿಸೋಣ ಅಂತೇಳಿ ಹಾಗೆ ಒಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡೆ ಅಷ್ಟೇ. ಇನ್ನು ಕಳಶ ಎಲ್ಲ ತಂದು ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಲ್ಲದೆ ಈಗ ಪೂಜೆಗೆ ಕೂರ್ತಾರಲ್ಲ ಅವರುಗಳಿಗೆ ಆ ಕಂಕಣ ಅಂತೇಳಿ ಕೊಡ್ತಾರೆ. ಒಂದು ಎಲೆ ಹಾಗೆ ಒಂದು ಸೇವಂತಿಗೆ ಹೂವು ಈ ಥರದನ್ನು ಅರಿಶಿನ ದಾರದಲ್ಲಿ ಕಟ್ಟಿಬಿಟ್ಟು ಅದನ್ನು ಕೈಗೆ ಕಟ್ತಾರೆ, ಅದು ಕಂಕಣ ಅಂತೇಳಿ. ಸೊ ಅವರಿಬ್ಬರು ಗಂಡ ಹೆಂಡ್ತಿ ಕಟ್ಕೊತಾ ಇದ್ದರು. ಅಲ್ಲಿಂದ ಈ ಕಡೆ ಸೈಡಿಗೆ ಅದು ಕಾಣ್ತಾ ಇಲ್ಲ, ನೆಕ್ಸ್ಟ್ ಕಾಣ್ಬೋದು ಅಂದ್ಕೊತೀನಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿ ಇನ್ನು ಗುದ್ದಲಿ ಮತ್ತು ಹಾರೆ ಎಲ್ಲ ಇಟ್ಟಿದ್ದರು. ಸೊ ಅದಕ್ಕೆಲ್ಲನೂ ಒಂದು ಇದು ವೈಟ್ ಕಲರ್ದು ಟವಲ್ ಅಂದ್ಕೊತೀನಿ, ಅದ್ರ ಹೆಸ್ರು ಶಲ್ಯನೇ ಇರ್ಬೋದೇನೋ, ವೈಟ್ ಕಲರ್ದು ಒಂದು ಶಲ್ಯ, ಹಾಗೆ ಹೂವು ಎಲ್ಲನೂ ಆ ಗುದ್ಲಿಗೂ ಮತ್ತು ಹಾರೆಗೆಲ್ಲನೂ ಸುತ್ತಿ ಇಟ್ಟಿದ್ದರು. ಚೆನ್ನಾಗಿತ್ತು. ಹಾಗೂ ಹಂಗೂ ಅವ್ರ ಗಂಡ ಹೆಂಡ್ತಿ ಪಾಪ ಇನ್ನೂ ಒಬ್ಬರು ಅವರ ಅಣ್ಣ ಅಲ್ಲಿ ಪೂಜೆ ಕೂತಿದ್ದಾರಲ್ಲ, ಅವ್ರ ಅಣ್ಣನೂ ಕೂಡ ಬಂದು ಪಾಪ ಕರೆದ್ರು. ಇಲ್ಲ ನಮ್ಮ ಮನೆ ಸೂತ್ಕ ಇದೆ ಅಂತೇಳಿ ನಾನು ಹಂಗಾಗಿ ಹೋಗಲಿಲ್ಲ. ಚೆನ್ನಾಗಿತ್ತು ಪೂಜೆ ಎಲ್ಲನೂ.
ಹಂಗಾಗಿ ನಾನು ವಿಡಿಯೋ ಮಾಡಿಕೊಂಡೆ. ಬಟ್ ನನಗೆ ಹೋಗೋಕ್ಕಾಗಲಿಲ್ಲ, ಇಲ್ಲಾಂದರೆ ನಾನು ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಕೊತಿದ್ದೆ. ಬಟ್ ತೊಂದರೆ ಇಲ್ಲ, ನಿಮಗೆಲ್ಲ ತೋರಿಸೋಣ ಅಂತೇಳಿ ನಾನು ಹಾಗೆ ಕಿಟಕಿಯಿಂದನೇ ಮಾಡಿದ್ದೀನಿ. ಕಾಣ್ಬೋದು ನೋಡಿ, ಒಂದೊಂದು ಟೈಮು ಕಿಟಕಿದ ಕಂಬಿ ಕೂಡ ಬರ್ತಾ ಇರುತ್ತೆ. ಸೊ ಫಸ್ಟ್ ಟೈಮ್ ಪೂಜೆ ಮಾಡೋದ್ರಿಂದ ನಮ್ಮದೇ ಇರೋದ್ರಿಂದ, ಅಂದರೆ ನಮಗೆ ಅಂದರೆ ನಾವು ದೂರದಲ್ಲಿದ್ದೀವಿ, ಬಟ್ ಆದರೂ ನಮ್ಮ ಮನ್ಸಿಗೆ ಸಮಾಧಾನ ಆಗಲ್ಲ. ಈಗ ನಮ್ಮ ಮನೆಗಳದ್ದೇ ಆದ್ರೂ ಅಷ್ಟೇ ಅಲ್ವಾ, ಈ ಥರ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ, ಏನಾದ್ರು ಪೂಜೆ ಫಂಕ್ಷನ್ಸು ಆ ಥರದ್ದು ಯಾವ್ದಾದ್ರು ಇದ್ದರೆ ನಾವುಗಳೇ ಕ್ಯಾನ್ಸಲ್ ಮಾಡ್ಕೊತೀವಿ. ಇನ್ನು ಅವರು ನಮ್ಮಂಗೆ ಅಲ್ವಾ. ಸೊ ಹಂಗಾಗಿ ನಾನು ಹೋಗೋಕೆ ಇಷ್ಟಪಡಲಿಲ್ಲ. ಇನ್ನು ಮದುವೆಲೆಲ್ಲ ಅಂದರೆ ಅಲ್ಲೇನು ಪೂಜೆ ಗೀಜೆ ಏನು ಮಾಡಲ್ಲ, ಇನ್ನು ಬೆಳಗಿನ ಟೈಮ್ ಪೂಜೆ ಮಾಡ್ಕೊತಾರೆ. ಸೊ ಹಂಗಾಗಿ ಇನ್ನೇನು ರಿಸೆಪ್ಷನ್ ಇತ್ತಲ್ಲ, ಸೊ ಹಂಗಾಗಿ ಹೋಗಿ ಬಂದ್ವಿ ಅಷ್ಟೇ ನಾವು. ಇನ್ನೇನು ನಾವು ಅವ್ರು ನೋಡು ಇಲ್ಲ ಅಂದರೆ ನಮ್ಮ ಅಜ್ಜಿನ ನಾವು ಹೋಗಿ ನೋಡು ಇಲ್ಲ, ಮುಟ್ಟು ಇಲ್ಲ. ಇನ್ನು ಅವರೇನೋ ಇಲ್ಲಿ ಇರಲೂ ಇಲ್ಲಲ್ಲ, ಸೊ ಹಂಗಾಗಿ ಏನಾಗಲ್ಲ ಅಂದ್ಕೊಂಡು ಇನ್ನು ನಾವೇ ಈಗ ಯಾರೇ ಆದ್ರೂ ನಾವು ಹೇಳೋ ಕಾರಣ ನಮಗೆ ಗೊತ್ತಿರುತ್ತೆ. ಬಟ್ ಅವ್ರಿಗೆ ಹೇಳ್ದಾಗ ಅವ್ರು ಏನಾದ್ರು ತಿಳ್ಕೊತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇನ್ನೇನು ಮದುವೆಗೆ ಏನಾಗಲ್ಲ ಅಂತೇಳಿ ದೊಡ್ಡವ್ರನ್ನ ಕೇಳಿಕೊಂಡೇ ಹೋದ್ವಿ. ಏನಾಗಲ್ಲ ಮದುವೆಗೆ ಹೋಗ್ಬೋದು ಅಂದರು. ಸೊ ಹಂಗಾಗಿ ಮದುವೆಗೂ ಕೂಡ ಹೋಗಿದ್ವಿ. ಇನ್ನು ನಿನ್ನೆ ಶನಿವಾರ ಆಗಿದ್ದರಿಂದ ನಾನು ಪೂಜೆ ಕೂಡ ಮಾಡಲಿಲ್ಲ. ನಮ್ಮ ಅತ್ತೆಗೆ ಫೋನ್ ಮಾಡಿ ಕೇಳಿಕೊಂಡೆ ಪೂಜೆ ಮಾಡ್ಬೋದಾ ಅಂತೇಳಿ. ಸೊ ಪೂಜೆ ಮಾಡೋಂಗಿಲ್ಲ ಅಂತೇಳಿದರು. ಹಂಗಾಗಿ ನಾನು ಪೂಜೆ ಕೂಡ ಮಾಡಿರಲಿಲ್ಲ ಮನೆಯಲ್ಲಿ. ಇನ್ನು ಹಾಗೆ ಮಾಮೂಲಿ ಮನೆಯೆಲ್ಲ ಒರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಅಷ್ಟೇ, ದೀಪ ಇನ್ನೂ ಹಚ್ಲಿಲ್ಲ. ಇನ್ನು ಪಕ್ಕದ ಮನೆ ಅಣ್ಣನೂ ಹಂಗೆ ಅಂದರು, ಸೂತ್ಕ ಇದ್ದಾಗ ಪೂಜೆ ಮಾಡಿದ್ರೆ ಅದೇನು ದೇವ್ರಿಗೆ ಸಲ್ಲಲ್ಲ ಅಮ್ಮ, ಹಂಗಾಗಿ ಪೂಜೆ ಏನು ಮಾಡಬೇಡ ಅಂತ ಅಂದರು ಆ ಅಣ್ಣನೂ ಕೂಡ. ಹಂಗಾಗಿ ನಾನು ನಿನ್ನೆ ಪೂಜೆ ಏನು ಮಾಡಲಿಲ್ಲ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.
ಗ್ರಾಮದೇವತಾ ಶ್ರೀ ಮಹಾಗಣಪತಿ ದೇವತಾ.
ಹಾಗೆ ಮದುವೆ ಮನೇಲಿ ತಗೊಂಡಿದ್ದ ಫೋಟೋಸ್ನೆಲ್ಲ ಸಣ್ಣದಾಗಿ ಒಂದು ಕ್ಲಿಪ್ ಹಾಕಿದ್ದೀನಿ, ನೋಡಿಬಿಡಿ. ಇವತ್ತು ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.